Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಕಡಲೆಬೇಳೆ ಪಾಯಸವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಇವತ್ತು ನಾನು ಬೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಈ ರವೆ ಮತ್ತು ಬೆಲ್ಲ ಕಡಲೆಬೇಳೆ ಹಾಕಿ ಮಾಡುವಂಥ ಪಾಯಸವನ್ನು ಹೇಗೆ ಮಾಡೋದು, ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡ್ಕೊಳ್ಳೋಣ. ಈ ರುಚಿಯಾದಂತಹ ರೆಸಿಪಿ ಮಾಡಲಿಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು 3/4 ಕಪ್ ಆಗುವಷ್ಟು ಕಡಲೆಬೇಳೆಯನ್ನು ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಸೊ ಚೆನ್ನಾಗಿ ನೆನಿಬೇಕು. ಈ ರೀತಿ ಕಟ್ ಮಾಡಿದಾಗ ಸಾಫ್ಟಾಗಿ ಕಡಲೆಬೇಳೆ ಕಟ್ಟಾಗಬೇಕು. ಸೊ ನೆನೆಸಿರುವಂಥ ಕಡಲೆಬೇಳೆನ ಇವಾಗ ಬೇಯಿಸ್ಕೊಳ್ಳೋಣ. ಮೊದಲೇ ಇಲ್ಲಿ ನಾನು 1.5 ಲೀಟರ್ ಆಗುವಷ್ಟು ನೀರನ್ನು ಬಿಸಿಗಿಟ್ಟಿದ್ದೆ. ನೀರು ಕುದಿ ಬರೋ ಟೈಮಲ್ಲಿ ನೆನೆಸಿಟ್ಟಿರುವಂಥ ಕಡಲೆಬೇಳೆ ಹಾಕಿ ಮಧ್ಯಮ ಉರಿಯಲ್ಲಿ ಹೆಚ್ಚು ಕಡಿಮೆ ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಳ್ಬೇಕು. ನೀವು ಇಷ್ಟ ಇದ್ದರೆ ಕುಕ್ಕರಲ್ಲಾದರೂ ಬೇಯಿಸ್ಕೊಳ್ಬೋದು, ಈ ರೀತಿ ಓಪನ್ ಬಾಯ್ಲಾದರೂ ಮಾಡ್ಕೊಳ್ಬೋದು. ಒಂದು ಕುದಿ ಬರ್ತಾ ಇದ್ದಂಗೆ ಈ ರೀತಿ ನೊರೆ ಬರುತ್ತೆ. ಈ ರೀತಿ ನೊರೆಯನ್ನು ಒಂದ್ಸರಿ ತೆಕ್ಕೊಂಡ್ಬಿಡಿ. ಒಂದ್ಸರಿ ತೆಗೆದ ಮೇಲೆ ಮತ್ತೇನು ಮತ್ತೆ ಮತ್ತೆ ನೊರೆ ಬರೋದಿಲ್ಲ. ನೀವು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋದಾದರೆ ಒಂದು 2 ವಿಷಲ್ ತೊಗೊಂಡ್ರೆ ಸಾಕು, ಅದು ಮೆತ್ತಗಾಗಿ ಬೇಯುತ್ತೆ. ನನಗೆ ಕುಕ್ಕರಲ್ಲಿ ಮಾಡೋದು ಒಂದ್ಸರಿ ಮೆತ್ತಗಾಗಿ ಬಿಡುತ್ತೆ ಕಡಲೆಬೇಳೆ, ಹಾಗಾಗಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಈ ರೀತಿ ಓಪನ್ ಬಾಯ್ಲೆ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಕಡಲೆಬೇಳೆ ಮೆತ್ತಗಾಗಿ ಪುಡಿ ಪುಡಿ ಆಗಬಾರ್ದು, ಜಸ್ಟ್ ಬೆಂದರೆ ಸಾಕು. ಇವಾಗ ಇನ್ನೇನು ಬೆಂದಿದೆ ಅನ್ನೋ ಟೈಮಲ್ಲಿ ಇಲ್ಲಿ 1 ಕಪ್ ಆಗುವಷ್ಟು ಹುರಿದಿರುವಂತಹ ಬನ್ಸಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಚಿರೋಟಿ ರವೆ ಏನಾದರೂ ಹಾಕ್ಕೊಳ್ಬೋದು, ಬನ್ಸಿ ರವೆ ಹಾಕ್ಕೊಳ್ಬೋದು, ಉಪ್ಪಿಟ್ಟು ರವೆ ಏನಾದರೂ ಹಾಕ್ಕೊಳ್ಬೋದು. ಹಾಗೂ ನಿಮಗೆ ರವೆ ಇಷ್ಟ ಇಲ್ಲಾಂದರೆ ಶಾವಿಗೆಯನ್ನು ಕೂಡ ಹುರಿದ್ಬಿಟ್ಟು ಹಾಕ್ಕೊಳ್ಬೋದು. ಅದು ನಿಮ್ಮ ರುಚಿಗೆ ಅನುಸಾರವಾಗಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಚೇಂಜ್ ಮಾಡ್ಕೊಳ್ಳಿ. ರವೆ ಹಾಕಿದ ನಂತರ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಹೆಚ್ಚು ಕಡಿಮೆ ಒಂದು 5 ನಿಮಿಷ ಮಧ್ಯಮ ಉರಿಯಲ್ಲಿ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಕಡಿಮೆ ಕ್ವಾಂಟಿಟಿ ಅನಿಸುತ್ತೆ ರವೆ, ಇಷ್ಟು ನೀರಿಗೆ ಇಷ್ಟೇ ರವೆನ ಅನಿಸುತ್ತೆ, ಬಟ್ ಅದು ರವೆ ಚೆನ್ನಾಗಿ ಅರಳ್ಕೊಳ್ಳೋದ್ರಿಂದ ಕೊನೆಗೆ ಗಟ್ಟಿಯಾಗ್ತಾ ಹೋಗುತ್ತೆ. ಒಂದು 5 ನಿಮಿಷ ಆದಮೇಲೆ ಈ ರೀತಿ ಕುದಿ ಬಂದ ನಂತರ ರವೆ ನೋಡಿ ಒಂಥರ ಉಬ್ಕೊಂಡಂಗೆ ಆಗಿದೆ, ಹಾಗೆ ಗಟ್ಟಿಯಾಗ್ತಾ ಬರುತ್ತೆ. ಇಷ್ಟಾದರೆ ನಮಗೆ ರವೆ ಬೆಂದಿದೆ ಅಂತ ಹೇಳಿ ಅರ್ಥ. ರವೆ ಕಂಪ್ಲೀಟಾಗಿ ಬೆಂದ ನಂತರ ನಾನಿಲ್ಲಿ ಒಂದು 3/4 ಕಪ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಸಕ್ಕರೆ ಹಾಕ್ಕೊಳ್ಳಿ, ನಾನು ಸಕ್ಕರೆ ಅಷ್ಟಾಗಿ ಬಳಸೋದಿಲ್ಲ, ಬೆಲ್ಲ ಹಾಕಿ ಮಾಡೋದ್ರಿಂದ ನಾನಿಲ್ಲಿ ಬೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಆಲೆಮನೆ ಬೆಲ್ಲ ತೊಗೊಂಡಿರೋದ್ರಿಂದ ಇದು ತುಂಬ ಸಿಹಿಯಾಗಿದೆ, ಹಾಗಾಗಿ ನಾನಿಲ್ಲಿ 3/4 ಕಪ್ ಆಗುವಷ್ಟು ಬಳಸಿದ್ದೀನಿ. ನೀವು ಅಂಗಡಿ ಬೆಲ್ಲ, ಅಚ್ಚ ಬೆಲ್ಲ, ಉಂಡೆ ಬೆಲ್ಲ ಎಲ್ಲ ಬರುತ್ತಲ್ಲ, ಅದಾದರೆ ಹೆಚ್ಚು ಕಡಿಮೆ 1ರಿಂದ 1.25 ಕಪ್ ಆಗುವಷ್ಟು ಕೂಡ ಹಾಕ್ಕೊಳ್ಬೋದು. ಬೆಲ್ಲ ಹಾಕಿದ ನಂತರ ಬೆಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಕರಗಬೇಕು. ಅಂಗಡಿ ಬೆಲ್ಲ ಆದರೆ ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಸೋರಿಸ್ಕೊಂಡು ಕೂಡ ಬಳಸ್ಬೋದು, ಅದರಲ್ಲಿ ಯಾಕಂದರೆ ಕಲ್ಲು ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಈ ಬೆಲ್ಲ ತುಂಬ ಚೆನ್ನಾಗಿತ್ತು, ಡೈರೆಕ್ಟಾಗಿ ಬಳಸಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಬೆಲ್ಲ ಹಾಕಿದ ನಂತರ ಹೆಚ್ಚು ಕಡಿಮೆ ಒಂದು 3-4 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ತೀರಾ ಏನು ಬೇಯೋದು ಬೇಡ, ಯಾಕಂದರೆ ಮೊದಲೇ ನಮಗೆ ರವೆ ಬೆಂದಿದೆ. ಇದು ಕುದಿಯೋ ತನಕ ಇಲ್ಲಿ ಒಂದು ಸ್ವಲ್ಪ ಕಾಯನ್ನು ರುಬ್ಕೊಳ್ಳೋಣ. ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಚೂರನ್ನು ಒಂದು ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಇದ್ರ ಜೊತೆಗೆ ಫ್ಲೇವರ್ಗೆ ಒಂದು 4 ಏಲಕ್ಕಿ, ಹಾಗೆ ರುಬ್ಲಿಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಇದನ್ನ ಇವಾಗ ನುಣ್ಣಗೆ ರುಬ್ಕೊಳ್ಬೇಕು.
ಈ ರೀತಿ ಕಾಯನ್ನು ರುಬ್ಬಿ ಹಾಕ್ಕೊಳ್ಳೋದ್ರಿಂದ payasa ತುಂಬ ರುಚಿಯಾಗಿ ಬರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಈ ರೀತಿ ರುಬ್ಬಿ ಆದ ನಂತರ ಕಾಯಿ ಹಾಲನ್ನು ಮಾತ್ರ ತೆಗೆದುಬಿಟ್ಟು ಹಾಕ್ಕೊಳ್ಬೋದು. ನಾನು ಆ ರೀತಿ ಕಾಯಿ ಹಾಲನ್ನು ಮಾತ್ರ ತೆಗೆದು ಹಾಕ್ತಾ ಇಲ್ಲ, ರುಬ್ಬಿರುವಂಥ ಮಿಶ್ರಣವನ್ನು ಕಂಪ್ಲೀಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಳ್ಳಿ, ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ. ಈ ಟೈಮಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ನೋಡ್ಕೊಳ್ಳಿ. ಒಂದೇ ಸರಿ ನೀರನ್ನು ಹಾಕ್ಕೊಳ್ಬಾರ್ದು. ಹದವಾಗಿ ನಾವು ನೀಟಾಗಿ ಮಿಕ್ಸ್ ಮಾಡಿ ನೋಡ್ಕೊಂಡಾದ್ಮೇಲೆ ನೀರನ್ನು ಹಾಕ್ಕೊಳ್ಬೇಕು. ಇದು ನೋಡಿ ತೀರಾ ಗಟ್ಟಿಯಾಯಿತು ಅಲ್ವಾ, ಕುದ್ದಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಹಾಗಾಗಿ ಮಿಕ್ಸರ್ ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಅದರಲ್ಲಿ ಅಂಟಿರುವಂಥ ಕಾಯನ್ನೆಲ್ಲ ತೊಳೆದ್ಬಿಟ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಮಿಕ್ಸ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಗಟ್ಟಿಯಾಗಿದೆ ಅನಿಸುತ್ತೆ. ಸೊ ಹಾಗಾಗಿ ನಾನು ಕೊನೆಯಲ್ಲಿ ಸ್ವಲ್ಪ ನೀರು ಸೇರಿಸ್ಕೊಳ್ತೀನಿ. ನಿಮ್ಗೆ ಇಷ್ಟ ಇದ್ದರೆ ನೀರಾದರೂ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಬಿಸಿ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ತಣ್ಣೀರಾದರೂ ಸೇರಿಸ್ಕೊಳ್ಬೋದು. ತಣ್ಣೀರಾದರೆ ಕುದಿಯೋದು ಲೇಟ್ ಆಗುತ್ತೆ. ಹಾಗಾಗಿ ಬೇಗ ಕುದಿಲಿ ಅನ್ನೋ ಕಾರಣಕ್ಕೆ ಬಿಸಿ ನೀರನ್ನು ಸೇರಿಸ್ಕೊಂಡಿದ್ದೀನಿ ಒಂದು ಅರ್ಧ ಕಪ್ ಆಗುವಷ್ಟು. ನಿಮ್ಗೆ ಇಷ್ಟ ಇದ್ದರೆ ನೀರು ಬದಲಿಗೆ ಹಾಲನ್ನಾದರೂ ಸೇರಿಸ್ಕೊಳ್ಬೋದು. ಕೊನೆಯಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿ ಬ್ಯಾಲೆನ್ಸ್ ಆಗುತ್ತೆ ಉಪ್ಪು ಹಾಕೊಳ್ಳೋದ್ರಿಂದ. ಇದಿಷ್ಟು ಹಾಕಿಬಿಟ್ಟು ಮಧ್ಯಮ ಉರಿಯಲ್ಲಿಟ್ಟು ಒಂದು 5 ನಿಮಿಷ ಕುದಿಲಿಕ್ಕೆ ಬಿಡಿ ಸಣ್ಣ ಉರಿಯಲ್ಲಿ. ಒಂದು ಕಡೆ ಕುದಿತಾ ಇರಲಿ, ಇನ್ನೊಂದು ಕಡೆ ಒಂದು ಚಿಕ್ಕ ಪ್ಯಾನ್ಗೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸ್ಕೊಳ್ಳೋಣ. ತುಪ್ಪ ಕರಗ್ತಿದ್ದಂಗೆ ಇದಕ್ಕೆ ಒಂದು 25ರಿಂದ 30 ಆಗುವಷ್ಟು ಗೋಡಂಬಿಯನ್ನು ಸೇರಿಸ್ಕೊಂಡು ಗೋಡಂಬಿ ಹೊಂಬಣ್ಣ ಬರೋ ತನಕ ಒಂದು 4ರಿಂದ 5 ನಿಮಿಷ ಸಣ್ಣ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ನಿಮಗೆ ಇಷ್ಟ ಇದ್ದರೆ ಈ ಟೈಮಲ್ಲಿ ಒಣ ಕೊಬ್ಬರಿಯನ್ನು ಕೂಡ ಚೂರು ಮಾಡಿ ಸೇರಿಸ್ಕೊಳ್ಬೋದು ತುಪ್ಪದ ಜೊತೆಗೆ. ಹಾಗೆ ಬಾದಾಮನ್ನು ಕೂಡ ಉದ್ದುದ್ದವಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ಬೋದು. ಈ ರೀತಿ ಒಂದು 3/4% ಅಷ್ಟು ಫ್ರೈ ಆದ ನಂತರ ಇದಕ್ಕೆ ಒಂದು 25ರಿಂದ 30 ಒಣದ್ರಾಕ್ಷಿಯನ್ನು ಕೂಡ ಹಾಕ್ಕೊಂಡು ಈ ರೀತಿ 1ರಿಂದ 2 ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಉಬ್ಬಿ ಬರುತ್ತೆ ದ್ರಾಕ್ಷಿ. ಇಷ್ಟಾದರೆ ಸಾಕು. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಫ್ರೈ ಆಗಿರುವಂಥ ಗೋಡಂಬಿ ಮತ್ತು ಒಣದ್ರಾಕ್ಷಿಯನ್ನು payasa ಜೊತೆಗೆ ಸೇರಿಸ್ಕೊಳ್ಳೋಣ. ಇವಾಗ payasa ಕಂಪ್ಲೀಟಾಗಿ ಆಗಿದೆ. ಫ್ಲೇಮ್ ಆಫ್ ಮಾಡಿಬಿಡಿ ಈ ಡ್ರೈ ಫ್ರೂಟ್ಸನ್ನು ಹಾಕಿದ ನಂತರ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ಇದು ತುಂಬ ರುಚಿಯಾಗಿರುತ್ತೆ, ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಇವಾಗ ತೆಳುವಾಗಿದೆ, ಸ್ವಲ್ಪ ಬಿಸಿ ಇದೆ ಅಲ್ಲ, ಹಾಗಾಗಿ ಸ್ವಲ್ಪ ಒಂದು 10ರಿಂದ 15 ನಿಮಿಷ ಬಿಟ್ಟ ನಂತರ ಈ ರೀತಿ ಗಟ್ಟಿಯಾಗತ್ತೆ ನೋಡಿ. ಯಾಕಂದರೆ ಕಡಲೆಬೇಳೆ ಕೂಡ ನೀರಿನ ಅಂಶವನ್ನು ಹೀರ್ಕೊಳ್ಳುತ್ತೆ, ಹಾಗೆ ರವೆ ಕೂಡ ಹೀರ್ಕೊಳ್ಳೋದ್ರಿಂದ ಗಟ್ಟಿ ಆಗ್ತಾ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ರುಚಿಯಾದಂತಹ ಸಿಹಿ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ, ಸ್ನ್ಯಾಕ್ಸ್ ರೆಸಿಪಿಯೊಂದಿಗೆ ಬರ್ತೇನೆ. Thank you.